ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ಪಾಕಶಾಲೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಕುಕಿಂಗ್ ವೀಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ Jyothi Paakashaale ವೀಡಿಯೋಸ್ನ ಲೈಕ್ ಮಾಡಿ. ಹೊಸದಾಗಿ ನನ್ನ ಕುಕಿಂಗ್ ವೀಡಿಯೋಸ್ ನೋಡ್ತಿದ್ದಲ್ಲಿ Jyothi Paakashaale ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ recipe ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನಾನು ಈ ದಿನ ಪ್ಲಮ್ ಫ್ರೂಟ್ jam ಮಾಡುವ ವಿಧಾನ ತೋರಿಸ್ಕೊಡ್ತೇನೆ. ಹೊರಗಡೆ ಅಂಗಡಿಗಳಲ್ಲಿ ಸಿಗೋ ಜಾಮಿಗಿಂತ ಮನೆಯಲ್ಲೇ ಈ ರೀತಿಯಾಗಿ ನಾವೇ ಮಾಡಿಕೊಟ್ವಿ ಅಂದರೆ ಹೆಲ್ತಿಗೂ ತುಂಬಾ ಒಳ್ಳೆಯದು, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಬನ್ನಿ ಪ್ಲಮ್ ಫ್ರೂಟ್ jam ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಮುನ್ನೂರು ಗ್ರಾಮ್ನಷ್ಟು ಪ್ಲಮ್ ಫ್ರೂಟ್ನ ತಗೊಂಡಿದ್ದೇನೆ. ನೀಟಾಗಿ ಅವನ್ನ ವಾಶ್ ಮಾಡಿ ತಗೊಂಡಿದ್ದೇನೆ. ಇವು ಸ್ವಲ್ಪ ಹುಳಿಯಾಗಿ ಸ್ವಲ್ಪ ಸ್ವೀಟಾಗಿ ಇರ್ತವೆ. ಇವನ್ನ ಈಗ ಕಟ್ ಮಾಡ್ಕೊಳ್ಳೋಣ. ನೀವು ಪ್ಲಮ್ ಫ್ರೂಟ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಗೆ ಬೇಕಾದರೂ ನೀವು ಜಾಮ್ನ ಮಾಡ್ಕೊಳ್ಬೋದು, ಅಥವಾ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಅದನ್ನು ಬೇಕಾದರೂ jam ಮಾಡ್ಕೊಳ್ಬೋದು. ಪೀಸ್ ಮಾಡಿ ಕಟ್ ಮಾಡಿ ಮಾಡಿದ್ವಿ ಅಂದರೆ ಅದು ಅಲ್ಲಲ್ಲಿ ಬಾಯಿಗೆ ಸಿಗುತ್ತೆ ಹುಳಿ ಹುಳಿಯಾಗಿ, ಮಕ್ಕಳು ಅದನ್ನು ತಿನ್ನಲ್ಲ. ಹಾಗಾಗಿ ನಾನಿಲ್ಲಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ನಾನಿಲ್ಲಿ ಜಾಮ್ನ ಮಾಡ್ತಾಯಿದ್ದೇನೆ. ಎಲ್ಲವನ್ನು ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ತೇನೆ. ನೋಡಿ, ಎಲ್ಲವನ್ನು ಕಟ್ ಮಾಡ್ಕೊಂಡಿದ್ದಾಯಿತು. ಇವನ್ನ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಇದಕ್ಕೆ ನೀರು ಹಾಕ್ತೇನೆ. ಹಾಗೆಯೇ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ರುಬ್ಕೊಂಡಿದ್ದೇನೆ. ಇದನ್ನು ಈಗ ಕಡಾಯಿಗೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಮೊದಲಿಗೆ ಗ್ಯಾಸ್ ಮೇಲೆ ಕಡಾಯಿ ಇಕ್ಕಿ ಗ್ಯಾಸ್ ಹಚ್ಕೊಳ್ತೇನೆ. ಇದಕ್ಕೆ ನಾನಿಲ್ಲಿ ಪ್ಲಮ್ ಫ್ರೂಟ್ನ ರುಬ್ಕೊಂಡಿರೋದನ್ನು ಸೇರಿಸ್ಕೊಳ್ತೇನೆ. ಹಾಗೆಯೇ ನಾನಿಲ್ಲಿ ಐದು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತೇನೆ. ನಾನಿಲ್ಲಿ ಮುನ್ನೂರು ಗ್ರಾಮ್ನಷ್ಟು ಹಣ್ಣಿಗೆ ಐದು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಎರಡು ಇಂಚಷ್ಟು ಚಕ್ಕೆನ ಹಾಕ್ಕೊಂಡಿದ್ದೇನೆ. ಚಕ್ಕೆನ ಹಾಕ್ಕೊಳ್ಳೋದ್ರಿಂದ ಅದರಲ್ಲಿರೋ ಫ್ಲೇವರು ಹಾಗೆಯೇ ಸ್ವೀಟ್ನೆಸ್ಸು ಬಿಟ್ಕೊಂಡು jam ತುಂಬಾ ಟೇಸ್ಟಿಯಾಗುತ್ತೆ. ಇದನ್ನು ಲೋ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ನೋಡ್ಬೋದು, ಕಲರೇ ಚೇಂಜ್ ಆಗ್ತಾಯಿದೆ, ಹಾಗೆಯೇ ಗಟ್ಟಿನೂ ಆಗ್ತಾಯಿದೆ.
ಆಗಾಗ ಇದನ್ನು ಕಲಿಸ್ತಾ ಬೇಯಿಸ್ಕೊಳ್ಬೇಕು. ಇದನ್ನು ನೋಡಿ, jam ಗಟ್ಟಿಯಾಗಿದೆ. ನಾವು ಪ್ಲಮ್ ಫ್ರೂಟ್ನ ತಿನ್ನಿರಿ ಅಂತ ಮಕ್ಕಳಿಗೆ ಕೊಟ್ಟರೆ ಅದು ಹುಳಿ ಸ್ವಲ್ಪ ಸ್ವೀಟು ಇರೋದ್ರಿಂದ ಹಾಗೆ ತಿನ್ನಲಿಕ್ಕೆ ಇಷ್ಟಪಡಲ್ಲ. ಈ ರೀತಿಯಾಗಿ jam ಮಾಡಿಕೊಟ್ವಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. jam ರೆಡಿಯಾಗಿದೆ ಅಂತ ಈಗ ಒಂಚೂರು ಪ್ಲೇಟಿಗೆ ಈ ರೀತಿ ಹಾಕಿ ನೋಡಿದ್ರೆ ನೋಡಿ, ಈ ರೀತಿಯಾಗಿ ಹಾಕಿ ನೋಡಿದ್ವಿ ಅಂದರೆ ಒಂದೇ ಸಮ ಇಳಿದು ಬರಲಿಲ್ಲ ಅಂದರೆ jam ರೆಡಿ ಆದಂಗೆ. ಇದು ಇನ್ನು ಸ್ವಲ್ಪ ತಣ್ಣಗಾದ ನಂತರ ಇನ್ನೂ ಗಟ್ಟಿಯಾಗುತ್ತೆ. ಈಗ ಹಾಕಿರುವಂಥ ಚಕ್ಕೆನ ತೆಗೆದಾಕ್ಕೊಳ್ತೇನೆ. ಗ್ಯಾಸ್ ಆಫ್ ಮಾಡ್ಕೊಳ್ತೇನೆ. ಇದು ಸ್ವಲ್ಪ ತಣ್ಣಗಾಗಲು ಬಿಡೋಣ. ನೋಡಿ, jam ತಣ್ಣಗಾಗಿದೆ, ನೋಡ್ಬೋದು ಎಷ್ಟು ಗಟ್ಟಿಯಾಗಿದೆ ಅಂತ. ಇದನ್ನು ನಾನೀಗ ನೋಡಿ ಈ ರೀತಿಯಾದಂತಹ ಗ್ಲಾಸ್ ಜಾರಿಗೆ ಹಾಕ್ಕೊಳ್ತೇನೆ ಜಾಮ್ನ. ಜಾಮ್ನ ಗ್ಲಾಸ್ ಜಾರಿಗೆ ಹಾಕಿ ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಅಥವಾ ಒಂದು ತಿಂಗಳಾದರೂ ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಪ್ಲಮ್ fruit jam ರೆಡಿಯಾಗಿದೆ. ಹೊರಗೆ ತಂದು fruit jam ತಿನ್ನೋದಕ್ಕಿಂತ ಈ ರೀತಿಯಾಗಿ ಮನೆಗೆ ನಾವು ಮಾಡ್ಕೊಂಡ್ವಿ ಅಂದರೆ ತುಂಬಾ ಹೆಲ್ತಿ. ಈ ರೀತಿಯಾಗಿ ಬ್ರೆಡ್ಗೆ ಹಾಕಿ ಕೊಟ್ವಿ ಅಂದರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು jam ಎಷ್ಟು ಗಟ್ಟಿಯಾಗಿದೆ ಅಂತ. ಇದನ್ನು ಬ್ರೆಡ್ಗೆ ಈ ರೀತಿ ಹಾಕಿ ಕೊಟ್ವಿ ಅಂದರೆ ನಾವೇ ಮಾಡಿದ್ದೀವಿ ಅಂದರೂ ನಂಬಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ನೋಡಿದ್ರಲ್ಲ ಪ್ಲಮ್ fruit jam ಮಾಡುವ ವಿಧಾನ. ಅಂಗಡಿಗಳಲ್ಲಿ ತರೋ jam ಜಾಸ್ತಿ ದಿನ ಕೆಡದಂಗಿರಲಿ ಅಂತ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ. ಅದನ್ನು ತರೋದಕ್ಕಿಂತ ಮನೆಗೆ ಫ್ರೂಟ್ಸ್ ಇದ್ದಾಗ ಈ ರೀತಿ ನಾವೇ fruit jam ಮಾಡಿ ಕೊಡೋದು ತುಂಬಾ ಹೆಲ್ತಿ ಅಂತ ಹೇಳ್ತೀನಿ ನಾನಾದರೆ. ಈ recipe ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.